ಲಂಚ ಬೇಕು, ಲಂಚ ಬೇಕು, ಲಂಚ ಬೇಕು, ಲಂಚ ಬೇಕು.
ನೀವೇ ನೀವು ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡೋರು ನೀವು, ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡೋರು ನೀವು, ಯಾರು ನೀವು?
ರಾಜಕೀಯ ಮಾನವ ಮರ್ಯಾದೆ ಬಿಟ್ಟು ಲಂಚ ಬೇಕು, ರಾಜಕೀಯ ಮಾನವ ಮರ್ಯಾದೆ ಬಿಟ್ಟು ಲಂಚರು, ಲಂಚ ಬೇಕು, ಲಂಚ ಬೇಕು.
ಸರಿ, ನಂದು ಲೈಸೆನ್ಸ್ ಇದೆ ನೋಡಿ, ನೋಡಿ ನಂದು ಇದೆ ನೋಡಿ, ನಂದು ID card ಇದೆ, ನೋಡಿ ನಂದು ID card ಇದೆ, ನಂದು ಡ್ರೈವಿಂಗ್ ಲೈಸೆನ್ಸ್ ಇದೆ.
ನೀವು ಪದನಾಮ ಹಾಕೊಳ್ಳಿ, ನೀವು ಪದನಾಮ ನೋಡಿ, ನಾನು ತೋರಿಸ್ಕೊಂಡೆ ಇದ್ದೀನಿ. ಅಲ್ಲಿ ತೋರಿಸಿ, ಅಲ್ಲಿ ತೋರಿಸಿ, ಅಲ್ಲಿ ತೋರಿಸಿ. ಇದೆಲ್ಲಿ ಪದನಾಮ ಎಲ್ಲಿ? ನಾಮ ಎಲ್ಲಿ ಸ್ವಾಮಿ? ಹೆಸರಲ್ಲಿ ಸ್ವಾಮಿ, ನಿನ್ನ ಹೆಸರಲ್ಲಿ ಸ್ವಾಮಿ?
ಹೇಳಿ ಇದೆ ಇಲ್ಲಿ ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ನನ್ನ ಹಾಕಿರ್ಬೇಕು. ನೀವು ಸಂಬಳ ತಗೊಂಡು ಸಂಬಳ. ನನ್ನ ಹೆಸರು ಮಹೇಶ್ ಶೆಟ್ಟಿ, ನನ್ನ ಹೆಸರು ಮಹೇಶ್ ಶೆಟ್ಟಿ, ಅರ್ಥ ಆಯ್ತಾ?
ಇಲ್ಲ ಬಿಡಿ, ನೀವು
ನೀವು ಲಂಚಕ್ಕೆ ಬಾಕರು, ಲಂಚ ಬಾಕರು, ಲಂಚ ಬಾಕರು, ಲಂಚ ಬಾಕರು, ಲಂಚ ಬಾಕರು, ಲಂಚ ಬಾಕರು, ಲಂಚ ಬಾಕರು.
ಇಲ್ಲ, ನಾವಲ್ಲ, ಲಂಚ ನೀವು ನೀವೇ ನೀವೇ ನೀವು ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡೋರು ನೀವು, ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡೋರು ನೀವು, ಯಾರು ನೀವು?
ರಾಜಕೀಯ ಮಾನವ ಮರ್ಯಾದೆ ಬಿಟ್ಟು ಲಂಚ ಬಾಕರು, ರಾಜಕೀಯ ಮಾನವ ಮರ್ಯಾದೆ ಬಿಟ್ಟು ಲಂಚರು, ಲಂಚ ಬಾಕರು, ಲಂಚ ಬಾಕರು.
ಸರ್ಕಾರಿ ಕೆಲಸಗಳಿಗೆ ತೊಂದರೆ ಕೊಡೋರು ನೀವೇ, ನಾವ್ಯಾರು ಅಲ್ಲ, ನೀವೇ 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 ನೀವೇ.
ನೋಡ್ರಿ, ಅಲ್ಲಿ ತಗೊಂಡಿಲ್ಲ ಲಂಚ. ಲಂಚ ಬಾಕರು ನೀವು, ನೀವು ಸಾರ್ವಜನಿಕರು ಸಾಯಿಸ್ತಾ ಇರೋದು ನೀವು. ನೇಣಾಗ್ತಾ ಇದ್ದೀರಾ, ಸಾರ್ವಜನಿಕ ನೇಣಾಗ್ತಾ ಇದ್ದೀರಾ, ನೀವು ಸಾಯಿಸ್ತಾ ಇರೋದು.
ನಾವ್ಯಾಕೆ ನಮ್ಮನ್ನ ಯಾಕೆ ಸಾಯಿಸ್ತಾರೆ ನೀವು? ನಾನು ಯಾಕೆ ಸಾಯ್ಬೇಕು?
ಈಗ
ಮಹೇಶ್ವರಿಗೆ ಸಾಯ್ಬೇಕು. ಯಾವ ಡ್ರೈವರ್ ಸತ್ತಿಲ್ಲ, ಯಾರು ಸತ್ತಿಲ್ಲ, ಯಾರು ಸಾಯಲ್ಲ.
ಡ್ರೈವರ್ ಸತ್ತೋಗ್ತಾ ಈಗ ಡ್ರೈವರ್ ಸತ್ತೋಗ್ ನಿಮ್ಮಿಂದ, ನಿಮ್ಮಿಂದ,
ನಿಮ್ಮಿಂದ ತೊಂದರೆ ಆಗ್ತಾರೆ, ನಿಮ್ಮಿಂದ
ರಾಜೇಂದ್ರ ಅವರೇ, ಅವ್ರ ಹೆಸರು
ನಿಮ್ಮಿಂದ
ಸರ್ಕಾರ ದ್ರೋಹ ಆಗ್ತಾರೆ, ನಿಮ್ಮಿಂದ, ನಮ್ಮಿಂದಲ್ಲ.
ತಿಳ್ಕೊಡ್ರಿ ಕೇಸಾಕನ.
ನೋಡ್ರಿ, ಇಂಥ ಅಧಿಕಾರಿಗಳು ಲಂಚ ತಗೊಳ್ಳೋದಕ್ಕೋಸ್ಕರ ದೇವ್ರ ಮಕ್ಕಳೇ ಲಂಚ ತಿಂದು ಇಂಥವ್ರು ಉದ್ಧಾರ ಆಗೋದೇನಿದೆ?
ನೋಡಿ, ಯಾರು ಇಲ್ಲ, ಯಾರು ಮಾಡಲ್ಲ, ಯಾವ ಲಂಚ ತಗೊಂಡಿಲ್ಲ ನಾವು, ಏನೇನು ಇಲ್ಲ, ಏನೇನು ಇಲ್ಲ. ಇವ್ರು ಬಂದು ರೌಡಿಸಂ ಮಾಡ್ತಾರೆ ಇಲ್ಲಿ, ಸರ್ಕಾರಿ ಕೆಲಸಕ್ಕೆ ಡಿಸ್ಟರ್ಬ್ ಮಾಡ್ತಾರೆ ಮಹೇಶ್ ರೆಡ್ಡಿ ಅವರು.
ಹಾಳಾಗೋಗ್ತಾರೆ, ಹಾಳಾಗೋಗ್ತಾರೆ.
ಮಹೇಶ್ ರೆಡ್ಡಿ ಅಂದ್ರೆ ಹೇಳ್ತಾರೆ ನಮ್ಗೆ ID card ಕೊಟ್ಟಿಲ್ಲ, ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ ಇವರು.
ಸರ್ಕಾರ ಆದೇಶ ಆಗಿದೆಯಾ ಸ್ವಾಮಿ?
ಸರ್ಕಾರಿ ಕೆಲಸ ಲಂಚ ತಿಂದ್ರೆ ಮಾನ ಮರ್ಯಾದಿಲ್ಲ.
ಯಾವ ಲಂಚ ತಿಂದಿಲ್ಲ ನಾವು, ನಾವು ಯಾವ ಲಂಚ ತಿಂದಿಲ್ಲ, ತಿಂದಿಲ್ಲ, ಯಾವ್ದು ತಿಂದಿಲ್ಲ.
ಅಲ್ಲಿ ಅಮೇರಿಕದ ಮಾನ ಮರ್ಯಾದಿಲ್ಲ. ನಾ ತಿಂದಿದ್ಕ ಬಂದಿದ್ದು, ಅಮೇರಿಕ ಬಂದಿದ್ದು, ನಾವು ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ ಸ್ವಾಮಿ.
ನಾವು ಇಡ್ಲಿ ಊಟ ತಿಂತೀವಿ, ಲಂಚ ತಿನ್ನಲ್ಲ. ನೀವು ಜನಗಳಿಗೆ ತೊಂದರೆ ಕೊಡಕ್ಕೆ, ಸರ್ಕಾರಿ ಕೆಲಸ ಡಿಸ್ಟರ್ಬ್ ಮಾಡಕ್ಕೆ ಅಂದ್ರೆ ಬಂದಿದ್ರೆ ನೀವು.
ನೀವು ಲಂಚ ಲಂಚ ನೀವು
ಇಲ್ಲ, ನೀವು ನೀವು ನಾವಲ್ಲ, ನೀವು ತೊಂದರೆ ಕೊಡೋರು, ನೀವು ತೊಂದರೆ ಕೊಡೋರು, ನೀವು ಜನಗಳಿಗೆ ತೊಂದರೆ ಕೊಡೋರು ನೀವು.
ಸರ್ಕಾರಿ ಕೆಲಸ ಅಷ್ಟೇ ಮಾಡಿದ್ರೆ ನಾವು ಬರಲ್ಲ. ಸರ್ಕಾರಿ ಕೆಲಸ ಅಷ್ಟೇ ಮಾಡಿದ್ರೆ ನಾವು
ಯಾವ ಸರ್ಕಾರಿ
ಜನಗಳ ರಕ್ತ ಕುಡಿತಾ ಇರೋದು ನೀವು.
ಬರಲ್ಲ.
ಇಲ್ಲ,
ನೀವು ಸ್ವಾರ್ಥ
ಸೈಡ್
ಇಲ್ಲ,
ಕೆಲಸ ಮಾಡ್ತಾ ಇದ್ದೀರಾ, ನೀವು ನಿಮ್
ನಿಂತ್ಕೊ
ಇಲ್ಲ.
ಸ್ವಾರ್ಥಕ್ಕೆ ಮಾಡ್ತಾ ಇದ್ದೀರಿ ಕಣ್ರಿ.
ಏಯ್ ಈ ಕಡೆ ಬರ, ಏಯ್ ತೆಗೀರಿ ಈ ಕಡೆ.
ನೋಡ್ರಿ, ರೌಡಿ ರೌಡಿ ನೋಡ್ರಿ, ರೌಡಿ ರೀ ಇವ್ರ.
ಯಾರು ರೌಡಿ ಅಲ್ಲ, ನೀವು ರೌಡಿ ರೀ.
RTO ಅಧಿಕಾರಿ ಎಲ್ಲ ರೌಡಿ.
ರೌಡಿ ಮಾಡ್ತಾರೆ ನೀವು, ನಾವಲ್ಲ.
ಗೂಂಡಾಗಿರಿ ಮಾಡ್ತಾರಲ್ಲ ಸ್ವಾಮಿ ಇವರು.
ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ನೀವು.
ಲಂಚ ಬೋಕ್ರೆ, ಹಲೋ ಭ್ರಷ್ಟ್ರೆ, ಕಡು ಭ್ರಷ್ಟ್ರೆ, ನಿಮ್ಮಂತ ಭ್ರಷ್ಟರು
ಅಲ್ಲ, ನಿಮ್ ಪದನಾಮಗಳು ಹಾಕೊಂಡಿಲ್ಲ ಕರ್ನಾಟಕ
ನೀವೇ, ನೀವು ಭ್ರಷ್ಟರು, ಕಡು ಭ್ರಷ್ಟರು, ತೊಂದರೆ ಕೊಡೋರು, ದೇಶ ಹಾಳು ಮಾಡೋರು, ಲೂಟಿ ಮಾಡೋರು ನೀವು.
ನೀವು. ಗೊತ್ತಿಲ್ಲ, 500 ರೂಪಾಯಿ ತಗೊಂಡಿದ್ದೀರಲ್ರಿ, 500 ರೂಪಾಯಿ, 500 ರೂಪಾಯಿ ತಗೊಂಡಿದ್ದೀರಲ್ರಿ, 500 ರೂಪಾಯಿ ನಾಚ್ಕೋಬೇಕು.
ಯಾರು ತಗೊಂಡಿಲ್ಲ, ಯಾರು ತಗೊಂಡಿಲ್ಲ.
500 ರೂಪಾಯಿ ಲಾರಿಯಲ್ಲಿ ನೋಡ್ರಿ, 500 ರೂಪಾಯಿ, 500 ರೂಪಾಯಿ ಲಾರಿಗೆ.
ತೊಂದರೆ ಕೊಡೋರು ಯಾರು? ಎಲ್ಲಿ ನೋಡೋದಿಲ್ಲ, ಎಲ್ಲಿ ನೋಡ್ಬೇಕು, ಎಲ್ಲಿ ನೋಡ್ಬೇಕು, ಯಾರು ನೋಡ್ಬೇಕು, ಎಲ್ಲಿ ನೋಡ್ಬೇಕು ಹೇಳಿ?
ಅಲ್ಲ, ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀರಣ್ಣ, ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀರಿ ನೀವು.
ಏನು ಮಾಡ್ಕೊಂಬಂದಿರಣ್ಣ, ನೀವು ಮಾಡ್ಕೊಂಬಂದಿರಿ.
ಒಂದು ಪದನಾಮ ಹಾಕ್ತೆ ಈ ರೌಡಿಸಮ್ ಮಾಡ್ತೀರಂದ್ರೆ ನಮ್ಮ ಮೇಲೆ ಈ ರೌಡಿಸಮ್ ಅಂದ್ರೆ
ನಿಮ್ಮ ID card ಬಿಡಿ ಇಲ್ಲಿ, ಕೊಡಿ ನಿಮ್ದು ID card ಕೊಡಿ. ಏ ID card ಕೊಡ್ರಿ, ನಂದು ಯೂನಿಫಾರ್ಮ್ ಇಲ್ಲ ಅಂದ್ರೆ ನಂದು ID card
ID card
ಎಲ್ಲ
ಯೂನಿಫಾರ್ಮ್ ಇಲ್ವಾ?
ರಾಜೇಂದ್ರ ಅಂದ್ಬಿಟ್ಟು
ನೀವೇ ಕೊಡಿ ID card. ನಿಮ್ಮ ಸರ್ಕಾರಿ ID card, ಸರ್ಕಾರಿ ನೋಡಿ, ಸರ್ಕಾರಿ
ನಾವು ನಮ್ಮ ID card.
ಈ ಭ್ರಷ್ಟ ಅಧಿಕಾರಿ
J03KL06D9099
ನೋಡಿ ಸ್ವಾಮಿ,
ಎಷ್ಟು
ಹೇಳಿ.
500 ರೂಪಾಯಿ ತಗೊಂಡು ಸೀಲ್ ಹಾಕೊಂಡಿದ್ದಾನೆ.
ಗುಂಡಾಗಿರಿಗಳು ಇವ್ರದ್ದು.
500 ರೂಪಾಯಿ ಈ ಭ್ರಷ್ಟ ಅಧಿಕಾರಿ, ಈ ಭ್ರಷ್ಟ ಅಧಿಕಾರಿ
ಇವರು ಸಾರ್ವಜನಿಕರ ರಕ್ಷಿಸ್ತಾರೇನ್ರಿ ಇವರು?
ಇವರು ಬಂದು ಸರ್ಕಾರಿ
ಸಾರ್ವಜನಿಕರ ರಕ್ಷಿಸೋದಿಲ್ಲ ಇವರು,
500 ರೂಪಾಯಿ,
ಕೆಲಸಕ್ಕೆ ತೊಂದರೆ ಕೊಡ್ತಾರೆ.
ಗುಂಡಾಗಿರಿ
500 ರೂಪಾಯಿ
ಕಾಯಿಸ್ನವರು ಇವರೆಲ್ಲ ಸೇರಿ ತೊಂದರೆ
ಮಾಡ್ತಾವ್ರೆ.
ನೋಡ್ರಿ.
ಕೊಡ್ತಾ ಇದ್ದಾರೆ.
ತಗೊಂಡಿರೋ ಡಿಸ್ಕೋ ಡ್ಯಾನ್ಸ್ ಆಡ್ತಾರೆ ಅಧಿಕಾರಿ, ಡಿಸ್ಕೋ ಡ್ಯಾನ್ಸ್.
ನೋಡಿ, ಅಧಿಕಾರಿಗಳಿಗೆ ತೊಂದರೆ ಕೊಡ್ತಾರೆ, ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡ್ತಾ ಇದಾರೆ.
ಇಂತಹ ಅಧಿಕಾರಿಗಳನ್ನ ನಾವು ಸಾಕೋದು, ನಾವು ಸಂಬಳ ಕೊಡೋದು.
ಕೊಡಿ, ಸ್ಮೈಲ್ ಕೊಡಿ, ಸ್ಮೈಲ್ ಕೊಡಿ.
ಈ ಗೌರ್ಮೆಂಟ್ ಏನ್ ಮಾಡ್ತಾ ಇದೆ ಗೊತ್ತಿಲ್ಲ.
ಇವರೆಲ್ಲ ಸಂಬಳ ಕೊಡೋದು ನಮ್ಮ KR party ಎಲ್ಲ ಸರ್ಕಾರ
ರಾಮಲಿಂಗಾರೆಡ್ಡಿ ಅವರೇ, ರಾಮಲಿಂಗಾರೆಡ್ಡಿ ಅವರೇ,
ತೆರಿಗೆ ಹಣದಿಂದ
ಸರ್ಕಾರ ಕೊಡೋದು.
ಇಂಥ ಭ್ರಷ್ಟನ ರಾಮಲಿಂಗಾರೆಡ್ಡಿ
ನಾವು ತೆರಿಗೆ ಕಟ್ಟೋದು ಅಣ್ಣ ನಿಮ್ಗೆ ಸಂಬಳ.
ಅದಕ್ಕೆ ಇರೋದು.
ಸ್ವಾಮಿ, MLA ಅವರೇ, ನಮ್ಮ ಮಿನಿಸ್ಟರ್ ಅವರೇ, ನೋಡಿ ಇಂಥ ಭ್ರಷ್ಟನ್ನ ನಾವು ಸಾಕಬೇಕು ಸ್ವಾಮಿ. ಪದನಾಮ ಇಲ್ಲದೆ ಸಾಕ್ತಾ ಇರೋ ಭ್ರಷ್ಟನ್ನ ನಾವು, ಕಡು ಭ್ರಷ್ಟನ್ನ ನಾವು ಸಾಕ್ಬೇಕು. ಮಿನಿಸ್ಟ್ರೇ, ಇಂಥವ್ರ ಮೇಲೆ ಈ ಕೂಡಲೇ ಕ್ರಮ ಜರುಗಿಸ್ರಿ, ಕ್ರಮ ಜರುಗಿಸ್ರಿ.
ಏನಿಲ್ಲ, ಇವರೇ ಕಳ್ಳರು, ಇವರೇ ತೊಂದರೆ ಕೊಡೋರು, ಕೆಲಸ ಮಾಡಕ್ ತೊಂದರೆ ಕೊಡ್ತಾರೆ.
ಇವ್ರು 7 ಮಕ್ಕಳು ತಿಂದು 500 ರೂಪಾಯಿ ನೋಡಿ, ಆ ಲಾರಿ ನಂಬರ್ 500 ರೂಪಾಯಿ ತಗೊಂಡಿದ್ದಾರೆ. ತೋರಿಸಿ ಆ ಲಾರಿನ. 500 ರೂಪಾಯಿ ನಾಚಿಕೆ ಮನೆ ಮರ್ಯಾದಿದ್ದ 500 ರೂಪಾಯಿ ರೀ, 500 ರೂಪಾಯಿ ಭಿಕ್ಷೆ ಬೇಡಬೋದಾಯ್ತಲ್ಲ.
ಇಲ್ಲ, ನಿಮಗ್ ನಾಚಿಕೆ ಆಗ್ಬೇಕು, ನಮಗಲ್ಲ. ನಿಮಗ್ ನಾಚಿಕೆ ಆಗ್ಬೇಕು. ತೊಂದರೆ ಕೊಡ್ತಾರೆ, ನಿಮಗ್ ನಾಚಿಕೆ ಆಗ್ಬೇಕು, ನಮಗಲ್ಲ.
ಇವ್ ಭಿಕ್ಷೆ ಮಾಡಿ ಭಿಕ್ಷೆ ಬೇಡ್ಬಿಟ್ಟು ತಗೊಂಬಂದು ಇವ್ರು ಭಿಕ್ಷೆ ಬೇಡ್ರಿ, ದಯವಿಟ್ಟು ಭಿಕ್ಷೆ ಬೇಡಿ, ಒಳ್ಳೇದಾಗುತ್ತೆ. ಭಿಕ್ಷೆ ಬೇಡಿದ್ರೆ ಒಳ್ಳೇದಾಗುತ್ತೆ ಅವ್ರಿಗೆ. ಇಷ್ಟ ಹೇಳ್ತಾ ಇಂಥ ಬಂಡ ಅಧಿಕಾರಿಗಳನ್ನ ಈ ಕೂಡಲೇ ಬಂಧಿಸಬೇಕು ರಾಮಲಿಂಗಾರೆಡ್ಡಿ ಅವರೇ. ಇವ್ರ ಮೇಲಾಧಿಕಾರಿಗಳ ಮೇಲೆ ತನಿಖೆ ಮಾಡಿಸಿ, ಇಂಥ ಬಂಡ ಅಧಿಕಾರಿಗಳನ್ನ ಒಳಗಡೆ ಹಾಕ್ಸಿ. ದಯವಿಟ್ಟು ಈ ಕೂಡಲೇ ಈ ಕತೆ ಎಚ್ಚೆತ್ಕೊಂಡು ಆ ಲಾರಿಯಲ್ಲಿ 500 ರೂಪಾಯಿ ತಗೊಂಡಿದ್ದು ಪ್ರತಿಯೊಂದು ಆಡಿಯೋ ಕೊಡ್ತೀವಿ ನಿಮ್ಗೆ. ಇಂಥ ಅಧಿಕಾರಿಗಳು ಒಳಗಡೆ ಹಾಕ್ಸಿ. ಈಗ RTO ಆಫೀಸ್ಗೆ ಹೋಗೋಣ. ಇಂಥವ್ರನ್ನ ಬಿಡಲೇಬಾರ್ದು. 500 ರೂಪಾಯಿ ತಗೊಂಡು ಲಂಚ ಬಿಡ್ತಾರೆ. ಒಂದೊಂದು ಗಾಡಿಗೆ 500 ರೂಪಾಯಿ ಯಾರಿಗೆ? ಸಾರ್ವಜನಿಕರಿಗೆ ಬೀಳೋದು. ಹೆಂಗುವರೆ ಬೀಳುತ್ತಂದ್ರೆ 1 ರೂಪಾಯಿ ಐಟಮ್ಗೆ 1 ರೂಪಾಯಿ 10 ಪೈಸೆ ಬೀಳುತ್ತೆ ಇವರಿಂದ. ಹಂಗಾಗಿ ಇಂಥ ಅಧಿಕಾರಿಗಳನ್ನ ಈ ಕೂಡಲೇ ಕಾನೂನು ಕ್ರಮ ಹಾಗೂ ಕಾನೂನು ತನಿಖೆ ಕೊಟ್ಟು ಏನ್ ಮಾಡ್ತಾವ್ರೆ ಇವರು, ವಸೂಲಿ ಏನ್ ಮಾಡ್ತಾವ್ರೆ ಅನ್ನೋದನ್ನ ಈ ಕೂಡಲೇ ತಿಳಿಸ್ಬೇಕು ಅಂತ ಹೇಳ್ತಾ, ಅವ್ರ ಪದನಾಮ ಇಲ್ಲ, ಹೆಸರು ಗೊತ್ತಿಲ್ಲ ಪುಣ್ಯಾತ್ಮದ್ದು ಹೆಸರು.
ಇವರು ಬಂದು ರೌಡಿಸಂ ಮಾಡ್ತಾರೆ, ಯಾವ್ದು ID card ಕೊಡ್ತಾ ಇಲ್ಲ, ನಾವ್ ಯಾರು ಅಂತ ಹೇಳ್ತಾ ಇಲ್ಲ.
ನಿಮ್ಮ ಹೆಸರಿಲ್ಲ, ನಿಮ್ಮ ಹೆಸರು ಸ್ವಾಮಿ?
ನಾನಾಗ ನಿಮ್ಗೆ ಹೇಳಿ ಪಟ್ಟ ID card,
ನನ್ನ ಹೆಸರು
ID card ಹಿಡೀಲಿ, ಯಾವ್ದೇ ID card ನೀವು.
ಏ ಸ್ವಾಮಿ.